ಹಾಯ್ ಫ್ರೆಂಡ್ಸ್, ನಮಸ್ತೆ. ಸರ್ಕಾರದ ಯೋಜನೆಗಳನ್ನು ಎಲ್ಲರೂ ಪಡ್ಕೊತಿದ್ದಾರೆ. ಈ ಕಡೆ ರೈತರು ಇರ್ಬೋದು, ಈ ಕಡೆ ಗೃಹಲಕ್ಷ್ಮಿಯರಿರ್ಬೋದು, ಎಲ್ಲರೂ ಪಡ್ಕೊತಿದ್ದಾರೆ. But what about teachers? ಟೀಚರ್ಸಿಗೂ ಒಂದು ಒಳ್ಳೇದು ಏನಾದರೂ ಮಾಡಿ, ಟೀಚರ್ಸ್ ಬಳಗಕ್ಕೂ ಟೀಚರ್ಸ್ ಸಮಸ್ಯೆಗಳಿಗೂ ಒಂದು ಒಳ್ಳೇದು ಏನಾದರೂ ಮಾಡಿ ಅಂತ ಕೇಳ್ಕೊತಿದ್ದೀವಿ. ಓಕೆ, ನೋಡಿ, ನೇಮಕಾತಿಯಲ್ಲಿ ಟೀಚರ್ಸ್ಗೂ ಏನಾದರೂ ಮಾಡಿದರೆ ಯಾರೂ ಕೂಡ ನಿರುದ್ಯೋಗವನ್ನು ಹೊಂದಲ್ಲ. ಟೀಚರ್ಸಲ್ಲಿ ಎಷ್ಟು ಕಡಿಮೆ ಸ್ಯಾಲ್ರಿ ಇದೆ ಅತಿಥಿ ಶಿಕ್ಷಕರಿಗೆ ನೀವೇ ನೋಡ್ಬೋದು. ಇಲ್ಲಿ ನಾನು ಅತಿಥಿ ಶಿಕ್ಷಕರನ್ನ ಯಾರನ್ನೂ ಕೂಡ ಬ್ಲೇಮ್ ಮಾಡ್ತಾ ಇಲ್ಲ, ಅವ್ರನ್ನೂ ಕೂಡ ಉಳಿಸಿ ರಿಕ್ವೈರ್ಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆನಾ? ಈಗ ನೋಡಿರಿ, ರೈತರಿಗೆ ಅಂತ ಬಂದರೆ PM Kisan ಯೋಜನೆ ಇರ್ಬೋದು. ಅಂದರೆ ಅವ್ರು ಸ್ವಲ್ಪ ಸರ್ಕಾರ ಮನ ಒಲ್ದಿದೆ ಆ ಕಡೆಗಾದರೂ ಇಷ್ಟಾದರೂ ಕೊಡ್ತಾ ಇದ್ದಾರೆ. ಈ ಗೃಹಲಕ್ಷ್ಮಿಯರಿಗಿರ್ಬೋದು, ಮನೆ ಕರೆಂಟ್ ಇರ್ಬೋದು, ಅಥವಾ ಬಸ್ಸು, ಓಕೆ, ನಿಮಗೆಲ್ಲ ಫ್ರೀ ಇರುತ್ತೆ. ಇನ್ನು ಡಿಪ್ಲೊಮೊ ಮಾಡೋದರಿಗೆ ಇದೆಲ್ಲ ಇರುತ್ತೆ. ಅಂದರೆ ₹1500 free ಕೊಡ್ತಾರೆ. ಈ ರೀತಿ ಎಲ್ಲ ಇರುತ್ತೆ. ಬಟ್ ಆದರೆ ಟೀಚರ್ಸ್ಗೂ ಕೂಡ ಸ್ವಲ್ಪ ಏನಾದರೂ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವಾಗ 2024ರ ಬಜೆಟಲ್ಲಿ ನಮ್ಮ ಟೀಚರ್, ನಮ್ಮ ಶಿಕ್ಷಕ ಮಿತ್ರರವ್ರದ್ದು ಏನೆಲ್ಲ ಸಮಸ್ಯೆಗಳಿದ್ದಾವೆ, ಅದನ್ನ ಯಾವ ರೀತಿ ಇವ್ರು ಬಗೆಹರಿಸ್ತಾರೆ, ಸೊ ಅಲ್ಲಿ ಏನೆಲ್ಲ ಡಿಸ್ಕಸ್ ಮಾಡಿದ್ದಾರೆ ಅದರಲ್ಲಿ ಕಮಿಟಿಯಲ್ಲಿ ನೋಡ್ತಾ ಹೋಗೋಣ. 2024ರ ಬಜೆಟ್ ನಲ್ಲಾದರೂ ನುಡಿದಂತೆ ನಡೆಯಿರಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ನೇಮಕಾತಿ ಮಾಡಿ ಸರ್ಕಾರ ಶಾಲೆಗಳನ್ನು ಉಳಿಸಿ ಅಂತ ಹೇಳ್ತಿದ್ದಾರೆ. ನೋಡಿ, ಸರ್ಕಾರಿ ಶಾಲೆಗಳಲ್ಲಿ ಸ್ಟ್ರೆಂತ್ ಅನ್ನೋದು ತುಂಬ ಸಮಸ್ಯೆ ಆಗಿದೆ. ಹಾಗಾಗಿ ಟೀಚರ್ಸ್ನ ನೇಮಕಾತಿಯನ್ನು ಮಾಡೋದ್ರಿಂದ ಏನೋ ಓಕೆ, ಅದರಲ್ಲಿ ಇಂಗ್ಲೀಷ್, ಸ್ಪೋಕನ್ ಇಂಗ್ಲೀಷು ಈ ರೀತಿ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಏನಾಗುತ್ತೆ, ಪೇರೆಂಟು ಕೂಡ ಅಟ್ರಾಕ್ಟ್ ಆಗಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೋದು. ನೀವು ಅತಿಥಿ ಶಿಕ್ಷಕರನ್ನೇ ಕಂಟಿನ್ಯೂ ಮಾಡೋದ್ರಿಂದ ಅವರು ಕೂಡ ಬರೀ 12,000ವನ್ನು ತೊಗೊಂಡು ಜೀವನ ಮಾಡೋದು ಕಷ್ಟ. ಇಲ್ಲಿ ನಾನು ಯಾರನ್ನೂ ಕೂಡ ಅತಿಥಿ ಶಿಕ್ಷಕರನ್ನು ಬ್ಲೇಮ್ ಮಾಡ್ತಾ ಇಲ್ಲ, ಅವ್ರಿಗೂ ಕೂಡ ಅಪಾಯಿಂಟ್ ಆಗಲಿ ಅಂತ ಹೇಳ್ತಾ ಇರೋದು. ಇನ್ನು HK ನಾನ್ HK ಶಿಕ್ಷಕರನ್ನು ನೇಮಿಸಿ ಅಂತ ಹೇಳ್ತಿದ್ದಾರೆ. ಹೌದು ನೋಡಿ, ಇಬ್ಬರಿಗೂ ಒಂದೇ ಸಲ ಕಾಲ್ ಮಾಡಿದರೆ ಚೆನ್ನಾಗಿರುತ್ತೆ. ಓಕೆ, ಈಗ ಅಂದರೆ HK ನಾನ್ HK ಆಗಿರೋದ್ರಿಂದ ನಮ್ಮ ನಮ್ಮ ಮಧ್ಯೆನೇ ತಂದಿಡೋದಕ್ಕಿಂತ ಏನಾಗುತ್ತೆ ಅಂದರೆ, ಇಬ್ಬರಿಗೂ ಕೂಡ ಒಟ್ಟಿಗೆ ಶಿಕ್ಷಕರನ್ನು ನೇಮಿಸಿ ಇಬ್ಬರಿಗೂ ಕೂಡ ಸೇಮ್ ಆಪರ್ಚುನಿಟೀಸ್ನ ಆದರೆ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ದೈಹಿಕ ಶಿಕ್ಷಕರ ನೇಮಕಾತಿ ಮೂರನೇದು ಬಂದುಬಿಟ್ಟು, ಪಾಪ ದೈಹಿಕ ಶಿಕ್ಷಕರ ನೇಮಕಾತಿ ಅಂತೂ ಎಷ್ಟು ದಿನ ಆಯಿತು ಮಾಡಿ. ಸೊ ಅವ್ರಿಗೂ ಕೂಡ ಈ ಪೋಸ್ಟ್ಗಳು ತುಂಬ ಖಾಲಿ ಇದ್ದಾವೆ. ಅವ್ರನ್ನೂ ಕೂಡ ಈ ಸಲ ಏನು ಮಾಡಿ 2024ರ ಬಜೆಟಲ್ಲಿ ಏನು ಮಂಡನೆ ಮಾಡಿದಾರೋ ಅದೇ ರೀತಿ ದೈಹಿಕ ಶಿಕ್ಷಕರ ನೇಮಕಾತಿ, ಇವೆಲ್ಲ ನಮ್ಮ ಶಿಕ್ಷಕರ ಮಿತ್ರರ ಸಮಸ್ಯೆಗಳು ಅಂತಲೇ ಹೇಳ್ಬೋದು. ಅವ್ರನ್ನೂ ಕೂಡ ನೇಮಕ ಮಾಡಿಕೊಳ್ಬೇಕು, ಯಾಕೆಂದರೆ ತುಂಬ ಪೋಸ್ಟ್ ಇದ್ದಾವೆ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಫ್ರೆಂಡ್ಸ್, ಈಗ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಎಲ್ಲ ಬುಕ್ಕು ಕೂಡ ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋಲ್ಲ. ಸೊ ಆ ನಂಬರ್ಗೆ ನೀವು ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪಿಗೆ ನಾನು ಆ್ಯಡ್ ಮಾಡಿರ್ತೀನಿ ಬೇಕಾದರೆ. ಇನ್ನು ದೇಶದಲ್ಲಿ ಅತಿ ಹೆಚ್ಚು ಶಿಕ್ಷಕರ ಕೊರತೆಯನ್ನು ಅನುಭವಿಸ್ತಿರ್ತಕ್ಕಂತಹ ರಾಜ್ಯ ಕರ್ನಾಟಕ ಅಂತಲೇ ಹೇಳ್ಬೋದು. ಓಕೆ, ಎಲ್ಲರೂ ಮನವಿ ಕೂಡ ಅದ. ಟೀಚರ್ಸಿಗೂ ಒಂದು ಒಳ್ಳೇದು ಏನಾದರೂ ಸರ್ಕಾರದಿಂದ ಮಾಡಿ ಎಲ್ಲ ಟೀಚರ್ಸ್ನೂ ಕೂಡ ನಿರುದ್ಯೋಗದಿಂದ ಮುಕ್ತರನ್ನಾಗಿ ಮಾಡಿ ಅಂತ ಹೇಳ್ತಾ, ಆದಷ್ಟು ಬೇಗ ವರ್ಷದಲ್ಲಿ ಒಂದು ಸತನಾದರೂ ರಿಕ್ವೈರ್ಮೆಂಟ್ನ ಮಾಡ್ಕೋಬೋದು. ಇನ್ನು PU ಉಪನ್ಯಾಸಕರ ಹುದ್ದೆ ತುಂಬ ಕಡಿಮೆ ಮಾಡಿದ್ದಾರೆ, ಅವು ಅದನ್ನು ಕೂಡ ಹೆಚ್ಚಿಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಪ್ರೌಢಶಾಲಾ ಶಿಕ್ಷಕರನ್ನು ನೇಮಿಸಿ, ಓಕೆನಾ, ನೇಮಿಸಿ ಅಲ್ಲೂ ಕೂಡ ಪೋಸ್ಟ್ಗಳನ್ನು ಹೆಚ್ಚಿಗೆ ಮಾಡಿ. ಪ್ರೌಢಶಾಲಾ ಶಿಕ್ಷಕರಂತೂ ಯಾವಾಗ ನೇಮಕ ಆಗಿದ್ದು ಫ್ರೆಂಡ್ಸ್, ನೀವೇ ನೋಡ್ಬೋದು ಎಷ್ಟು ಎಷ್ಟು ದಿನಗಳ ಹಿಂದೆ ನೇಮಕವಾಗಿದ್ದು, ಅದನ್ನು ಕೂಡ ನೇಮಕ ಮಾಡಿ ನೇಮಿಸಿ. ಎಷ್ಟು ಸಮಸ್ಯೆಗಳಿದೆ ನೋಡ್ರಿ, ಇದೆಲ್ಲದನ್ನು ಕೂಡ ಇವರು ಬಗೆಹರಿಸಬೇಕು. ಇನ್ನು ನೇಮಕಾತಿಯನ್ನು ಮಾಡಿ ನಿರುದ್ಯೋಗವನ್ನು ತೊಲಗಿಸಿ GPT ಶಿಕ್ಷಕರ ಹುದ್ದೆ ಹೆಚ್ಚಿಸಿ ಅಂತ ಹೇಳ್ತಾ ಇದ್ದಾರೆ. ಹೌದು, GPSTR post ಕೂಡ ತುಂಬ ಕಡಿಮೆ ಕಾಲ್ ಮಾಡ್ತಿದ್ದಾರೆ. ಇನ್ನು ಬ್ಯಾಕ್ಲಾಗ್ ಹುದ್ದೆ ಇರ್ಬೋದು, ಅವರೇ ಹೇಳ್ತಿದ್ದಾರೆ ನಮ್ಮ ಬ್ಯಾಕ್ಲಾಗ್ ಹುದ್ದೆ ತೊಗೊತೀನಿ, ಆಮೇಲೆ ಲೈಕ್ ಅವರು ಅಂದರೆ ನಿವೃತ್ತಿ ಹೊಂದಿದಾರನ್ನ ತೊಗೊತೀನಿ, ನಿವೃತ್ತಿ ಹೊಂದಿರ್ತಾರೆ, ಸೊ ಆ ಪೋಸ್ಟಿಗೂ ಕೂಡ ತೊಗೊತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಮಾಡಬೇಕು ಆ ಕೆಲಸನ, ಓಕೆನಾ. ಜಾಸ್ತಿ ಪೋಸ್ಟನ್ನು ಕಾಲ್ ಮಾಡೋದ್ರಿಂದ ಹೆಚ್ಚಿನ ಶಿಕ್ಷಕರು ಅಪಾಯಿಂಟ್ ಆಗ್ತಾರೆ. ಇನ್ನು ನೋಡಿ, 10 ವರ್ಷಗಳಿಂದ ಪ್ರೌಢಶಾಲಾ ಮತ್ತು PU ಶಿಕ್ಷಕರ ನೇಮಕಾತಿನೇ ಆಗಿಲ್ಲ. ಹಿಂಗೆ 10 ವರ್ಷ ಮಾಡಿದರೆ ಏಜ್ ಬಾರ್ ಆಗುತ್ತೆ. ಓಕೆ, ಅಭ್ಯರ್ಥಿಗಳ ಏಜು ಏನು ಬರುತ್ತಾ ಅಥವಾ ನೋಡಿ 10 ವರ್ಷಗಳಿಂದ ಎಷ್ಟೋ ಜನದ್ದು ಏಜ್ ಬಾರ್ ಆಗೇ ಹೋಗಿದೆ. ಹಾಗಾಗಿ ಎಷ್ಟಾದರೂ ಪೋಸ್ಟ್ ಇರಲಿ, 1 ಇಯರ್ ಒಂದು ಸತಿ, ಓಕೆ, 2 ಇಯರ್ ಒಂದು ಸತಿ, ಈ ಸತಿ ಮಾಡಿದರೆ ಏನಾಗಲ್ಲ, ಓಕೆನಾ. ಎಲ್ರಿಗೂ ಕೂಡ ನಿರುದ್ಯೋಗವನ್ನು ಇವರು 100ಗೆ 200% ತೊಲಗಿಸ್ಬೋದು ಅಂತಲೇ ನಾನು ಈ ಮೂಲಕ ಹೇಳೋದು. ಸೊ ಇದಿಷ್ಟು 2024ರಲ್ಲಿ ಬಜೆಟ್ನಲ್ಲಿ ಆಗಿರ್ತಕ್ಕಂಥ ವಿಷಯಗಳು ಅಂತಲೇ ಹೇಳ್ಬೋದು. ಸೊ ಆದಷ್ಟು ಈ ಎಲ್ಲ ಸ್ಕ್ರೀನಲ್ಲಿ ಕಾಣಿಸ್ತಿರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನು ಕೂಡ ಅವ್ರೇನಾದರೂ ಬಗೆಹರಿಸಿದರೆ ನೀವು ಕೂಡ ಸ್ಟ್ರಾಂಗ್ ಆಗ್ಬೋದು, ಓಕೆನಾ. ಎಷ್ಟು ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ನೀವೇ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರ. ಪ್ರತಿಯೊಂದು ಎಷ್ಟು ಸಮಸ್ಯೆಗಳ ಸುರಿ ಮಳೆನೇ ಇದೆ, ಓಕೆನಾ. ಟೀಚರ್ ನೇಮಕಾತಿಯಲ್ಲೂ ಕೂಡ ಸರ್ಕಾರ ಟೀಚರ್ಸಿಗೂ ಕೂಡ ಒಂದು ಒಳ್ಳೇದು ಏನಾದರೂ ಮಾಡಿದರೆ ಅವ್ರಿಗೂ ಕೂಡ ಎಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಮಿಸ್ ಮಾಡಬೇಡಿ, ಕಾಲ್ ಮಾಡಿ, ಓಕೆನಾ. ಬುಕ್ಸ್ ಬೇಕು ಅಂದರೆ ಮಾತ್ರ ಕಾಲ್ ಮಾಡಿ, ಇಲ್ಲಾಂದರೆ ಮೆಸೇಜ್ ಕೂಡ ಮಾಡ್ಬೋದು. In case we are not receiving the call, so you message ಕೂಡ ಮಾಡ್ಬೋದು, ಓಕೆನಾ. Thanks for watching, bye, take care.